ಆಹಾರ ಪದ್ಧತಿಗಳ ಬಗ್ಗೆ ಮಾತನಾಡ್ತಾ ಭಾಳಷ್ಟು ವಿಚಾರಗಳನ್ನು ನಾವು ಕಲಿತಾ ಬರ್ತೇವೆ. ನಮ್ಮ ದೇಶದ ವಿಚಾರದಲ್ಲಿಯೂ ಕೂಡ ಭಾಳಷ್ಟು ಮಂದಿ ಆಹಾರವನ್ನು ಬೇರೆ ಬೇರೆ ಥರದಲ್ಲಿ ತಗೊಳ್ತಾರೆ. ಈಗ ನೀವು ಮಣಿಪುರ, ನಾಗಾಲ್ಯಾಂಡ್ ಇಲ್ಲೆಲ್ಲ ಹೋದರೆ ಕೆಲವರು ನಾಯಿಯನ್ನು ತಿನ್ನುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಈ ಹಿಂದೆ ಭಾಳಷ್ಟು ಬೇರೆ ಬೇರೆ ಕಾರಣಗಳಿಂದ ಹಲ್ಲೆ ಮತ್ತು ಅಸಮಾಧಾನ, ಅಹಿಂಸೆ ಇವು ಘಟಿಸ್ತಾ ಬಂದವು. ಕಳೆದ 10 ವರ್ಷಗಳಿಂದ ಪ್ರಾಣಿ ವಧೆ, ಪ್ರಾಣಿಯ ಮಾಂಸವನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ ಅಂಥೇಳಿ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನು ಕೊಂದಂತಹ ಪ್ರಕರಣ, ಮತ್ತು ಅನ್ನದ ಬೆಲೆ ಜಾಸ್ತಿ ಆದಾಗ, ಮಾಂಸದ ಬೆಲೆ ಕಮ್ಮಿ ಆದಾಗ ಅದನ್ನು ತಿಂತಾ ಬಂದಂಥ ಅವನ ಸ್ಥಿತಿ, ಇವೆಲ್ಲವನ್ನೂ ಗಮನಿಸ್ತಾ ಗಮನಿಸ್ತಾ ಹೋದ ಹಾಗೆ ಈ ನಾಯಿ ಮಾಂಸದ ಪ್ರಕರಣ ಏನಿದೆ, ಯಾರೋ ಒಬ್ಬ ಅದರಲ್ಲೂ ನೈತಿಕವಾಗಿಲ್ಲದೆ ಇರುವಂಥವನು, ಒಬ್ಬ ಕೆಟ್ಟ ಮನುಷ್ಯ. ಯಾಕೆ ಮಾತು ಹೇಳ್ತಿದ್ದೇವೆ ಅಂತ ಹೇಳಿದರೆ, ಕೆಟ್ಟ ಮನುಷ್ಯ ಅಂತ ಯಾಕೆ ಹೇಳ್ತಿದ್ದೇವೆ ಅಂತ ಹೇಳಿದರೆ, ಒಂದು ಸಮಾಜದಲ್ಲಿ ಅಸಮಾನತೆಯನ್ನು ಸೃಷ್ಟಿಸ್ತನ್ನೋಂಥ ವ್ಯಕ್ತಿ, ಸಮಾಜದ ಹೆಣ್ಣು ಮಕ್ಕಳನ್ನು ಮಾರುಕಟ್ಟೆ ಮಾಡಿ ಬದುಕ್ತಿದ್ದಂಥ ವ್ಯಕ್ತಿ ಇಂದು ದೇಶೀಯ ಆಹಾರದ ಪದ್ಧತಿಯ ಬಗ್ಗೆ ದಾಳಿ ಮಾಡೋಕ್ಕೋದದ್ದು ಒಂದು ಪರಮಾಶ್ಚರ್ಯ. ನೋಡಿ, ಈ ವಿಚಾರದಲ್ಲಿ ಹೇಗೆ ರಿಯಾಕ್ಷನ್ ಮಾಡಬೇಕು ಅನ್ನುವಂಥದ್ದು ಗೊತ್ತಿಲ್ಲ. ಆದಾಗ್ಯೂ ಕೂಡ ಯಾರೋ ಒಬ್ಬ ನಾಯಿ ಮಾಂಸವನ್ನು ತಂದ ಅಂತ, ಮತ್ತೊಬ್ಬ ಏನೋ ಮಾರುಕಟ್ಟೆ ಮಾಡ್ತಿದ್ದಾನೆ ಅಂತನ. ಅರೆ, ಟ್ರೇಡಿಂಗಲ್ಲಿ ಇದ್ದಾಗ ನಮ್ಮಲ್ಲಿ ಇಲ್ಲಿ ಗೋಹತ್ಯೆ ನಿಷೇಧ ಅಂತ ಇದೆ. ಆದರೆ ಗೋವನ್ನು ರಫ್ತು ಮಾಡ್ತಿರುವಂಥ ಪ್ರಕ್ರಿಯೆಯಲ್ಲಿ ಇವ್ರು ಯಾರೂ ತಡೆ ಹಿಡಿಯೋದಿಲ್ಲ. ಯಾಕೆಂದರೆ ಪ್ರಭಾವಿಗಳು ಗೋ ಹತ್ಯೆಯನ್ನು ಮಾಡಿ ಗೋ ಮಾಂಸವನ್ನು ರಫ್ತು ಮಾಡ್ತಾ ಇರುವವರು ಪ್ರಭಾವಿಗಳು, ಅವ್ರನ್ನ ತಡೀಲಿ. ಅದನ್ನ ಮಾಡುವ ಯೋಗ್ಯತೆ ಇಲ್ಲದೆ ಇರುವಂಥವರು. ನಾಯಿ ಮಾಂಸ ಹೈಕೋರ್ಟಿನ ಪ್ರಕಾರ ಲೀಗಲಾಗಿ ಅದಕ್ಕೆ ತಡೆ ಇಲ್ಲದೆ ಇದ್ದಾಗ ನಾಯಿ ಮಾಂಸ ಯಾರು ಬೇಕಾದ್ರೂ ತಿನ್ಬೋದು ಅನ್ನುವಂಥ ಅಂಶವನ್ನು ತನ್ನ ಆದೇಶದಲ್ಲಿ ಹೇಳಿದ್ದಾಗ ನಾಯಿ ಮಾಂಸ ತಿನ್ನಲಿ ಬಿಡಿ. ಆದರೆ ಕೆಲವರಿಗೆ, ನಮ್ಮಂಥ ಪ್ರಾಣಿ ಪ್ರಿಯರಿಗೆ ಬೇಜಾರಾಗ್ಬೋದು. ಆದರೆ ಆಹಾರ ಪದ್ಧತಿಯನ್ನು ನಾವು ಅವಮಾನಿಸಕ್ಕೆ ಬರೋದಿಲ್ವಲ್ಲ, ಅವರ ಆಹಾರ ಪದ್ಧತಿ. ಅದರಿಂದ ಪುನರ್ ಪುನರ್ ನಾವು ಬೇರೆ ರೀತಿ ಯೋಚಿಸದೆ ಆಹಾರ ಪದ್ಧತಿ ಎನ್ನುವಂಥ ರೀತಿಯಲ್ಲೇ ಯೋಚಿಸಬೇಕು. ಇಲ್ಲ ಅಂತ ಹೇಳಿದರೆ ಇದೊಂದು ಸುಮ್ಮನೆ ನಗೆಪಾಟಲಿನ ವಿಷಯ ಮತ್ತು ಆಡಿಕೊಳ್ಳುವ ವಿಷಯ ಹಾಗೆ ಪರಿಣಮಿಸ್ತದೆ. ನೋಡಿ, ಆ ಮಾಂಸವನ್ನು ತರಿಸ್ಕೊಂಡಂತಹ ಪೆಟ್ಟಿಗೆಗಳು, ಅದರಲ್ಲಿ ಒಂದು ರೀತಿಯಾದಂತಹ ಒಂದು ವಿಚಿತ್ರ ರೀತಿಯಾದಂಥ ಒಂದು ತಲ್ಲಣವನ್ನು ಜನರಲ್ಲಿ ಸೃಷ್ಟಿಸುವಂಥದ್ದು ಮತ್ತು ಲಾಸ್ ಮಾಡಿಸುವಂಥದ್ದು, ಇವೆಲ್ಲವನ್ನು ಯಾವ ರೀತಿಯಲ್ಲಿ ಅಂದಾಜಿಸುವಂಥದ್ದು? ಅದು ಮೂರ್ಖನೊಬ್ಬನ ಹೇಳಿಕೆಯನ್ನು ಆಧರಿಸಿ ನಮ್ಮ ಎಲ್ಲೋ ಜರ್ನಲಿಸಮ್ ಮಾಡುವಂತಹ ಮಾಧ್ಯಮಗಳು ಅದು ಒಂದು ರೀತಿಯಲ್ಲಿ ಈ ಥರದ ಪ್ರಕ್ರಿಯೆಗೆ ಇಳಿಬಾರ್ದಾಗಿತ್ತು. ಯಾಕೆಂತೇಳಿದರೆ ಅವು ಯಾವಕ್ಕೂ ಕೂಡ ನಾಲೆಡ್ಜ್ ಇಲ್ಲದೆ ಇರುವ ರೀತಿಯಲ್ಲಿ ವರ್ತಿಸೋದಿದೆಯಲ್ಲ, ಯಾವುದೋ ಒಬ್ಬ ಮೂರ್ಖ ಪತ್ರಕರ್ತರನ್ನ, ಕೆಲವು ಪತ್ರಕರ್ತರನ್ನು ಕರ್ಕೊಂಡು ಹೋಗ್ಬಿಟ್ಟು ಇದು ನಾಯಿ ಮಾಂಸ ಅಂತ ಹೇಳಿದರೆ ಅದರ ಮೇಲೆ ತನಿಖೆ ಮಾಡುವಂಥದ್ದು, ವಿಚಾರ ಮಾಡುವಂಥದ್ದು ಮಾಡುವಂತಹ ಪ್ರಕ್ರಿಯೆ ಮತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಸಹಸ್ಪಂದನೆಯ ರೀತಿಯಲ್ಲಿ ಹೇಳಿಕೆಗಳನ್ನು ಮಿನಿಸ್ಟ್ರು ಕೊಡುವಂಥದ್ದು, ವಿರೋಧ ಪಕ್ಷದವರು ಮಾಡುವಂಥದ್ದು ಏನನ್ನು ತೋರಿಸ್ತದೆ ಇದು? ಇಲ್ಲಿ ಅಸಹಾಯಕತೆ ಇದೆ, ಇಲ್ಲಿ ನಿಟ್ಟುಸಿರಿದೆ. ಪ್ರತಿಯೊಬ್ಬರು ಕೂಡ ಹೊಸ ಟ್ಯಾಕ್ಸೇಷನ್ ಬಗ್ಗೆ ತಲೆ ಕೆಡಿಸ್ಕೊಂಡು ಕೂತಿದ್ದೀವಿ. ಮಧ್ಯಮ ವರ್ಗ, ಕೆಳಮಾಧ್ಯಮ ವರ್ಗ ಯಾವ ರೀತಿ ಬೇಯ್ತಾ ಇದೆ ಟ್ಯಾಕ್ಸ್ ಕಟ್ಟಲಿಕ್ಕಾಗದೆ, ಮತ್ತು ತಂದಿರುವ ಫಾರ್ಮೆಟಲ್ಲಿ ಇರುವಂಥ ಭಾಳಷ್ಟು ತೊಂದರೆಗಳ ಬಗ್ಗೆ ನಮ್ಮೊಳಗಡೆ ಚರ್ಚೆ ಆಗಬೇಕಾದ ಸಂದರ್ಭದಲ್ಲಿ ನಮಗೆ ನಾಯಿ ಮಾಂಸ ಬಂದುಬಿಟ್ಟದೆ ಅಂತ ಅನ್ನುವಂಥ ಚರ್ಚೆ ಎತ್ಕೊಳ್ಳೋದಿದೆಯಲ್ಲ, ಇದಕ್ಕಿಂತವಾಗಿ ಕರ್ನಾಟಕದಲ್ಲಿ ಪ್ರೌಢ ಪ್ರಜ್ಞೆಯ ಕೊರತೆ ಎದ್ದು ಕಾಣ್ತಾ ಇರೋದು ಕಾಣಿಸ್ತಾ ಇದೆ. ಎಲ್ಲೋ ನೀರಲ್ಲಿ ಕೊಚ್ಕೊಂಡು ಹೋದಂಥ ಅಷ್ಟು ಜೀವಗಳ ಬಗ್ಗೆ ನಾವು ಎಚ್ಚರಿಕೆಯ ಮಾತುಗಳನ್ನ ಆಡಬೇಕಾಗಿತ್ತು. ಸಂರಕ್ಷಣೆಯ ಹಾದಿಯನ್ನು ಹಿಡಿದು ಅವ್ರನ್ನ ರಕ್ಷಿಸುವ ಹಂತದಲ್ಲಿ ಇರಬೇಕಾಗಿತ್ತು. ಆದರೆ ಏನೂ ಇಲ್ಲದೆ ಇರುವ ಪ್ರಕರಣವನ್ನು ಯಾಕೆ ಹೈಲೈಟ್ ಮಾಡ್ತಿದ್ದೀರಾ? ಅಲ್ಲೆಲ್ಲೋ ಭೂಮಿ ಅದರ್ತಾ ಇದೆ ಅಂತ ಹೇಳಿದರೆ ಎಷ್ಟು ಗಣಿಗಾರಿಕೆಯಿಂದ ಆಗ್ತಿರುವ ತಪ್ಪ ಅಥವಾ ಪ್ರಕೃತಿಯ ವಿಕೋಪಗಳ ಅನ್ನೋದ್ರ ಬಗ್ಗೆ ಅಂದಾಜಿಸಬೇಕಾಗಿತ್ತು. ಮತ್ತು ನಮ್ಮಲ್ಲಿ ತೆಗೆದ ಗಣಿ ಮಣ್ಣುಗಳೇನಿದೆ ಅದರಿಂದ ಆಗ್ತಿರುವ ಅನಾಹುತಗಳ ಇವು ಅಂತೇಳಿ ಅನಾಲಿಸಿಸ್ ಆಗಿ ವೈಜ್ಞಾನಿಕವಾದಂಥ ತಿಳುವಳಿಕೆಯಿಂದ ನಾವು ಕೆಲಸ ಮಾಡಬೇಕಾಗಿತ್ತು. ಭೂ ವಿಜ್ಞಾನಿಗಳ ಬಗ್ಗೆ ಮಾತನಾಡಬೇಕಾಗಿತ್ತು. ಇಸ್ರೋ ವಿಚಾರಗಳನ್ನಿಟ್ಕೊಂಡು ಮಾತಾಡಬೇಕಾಗಿತ್ತು. ಆಗ್ತಿರುವ ಪ್ರಕೃತಿ ಅವಘಡಗಳನ್ನು ನಾವು ವೈಜ್ಞಾನಿಕವಾಗಿ ಅನಾಲಿಸಿಸ್ ಮಾಡಬೇಕಾದಂಥ ಸಂದರ್ಭದಲ್ಲಿ, ಅದರಲ್ಲೂ ಅವೆಂಜರ್ ಅನ್ನುವಂತಹ ಒಂದು ನೌಕೆ ನಮ್ಮ ಎಲ್ಲ ಗ್ರಹಗಳ ಮತ್ತು ನಕ್ಷತ್ರವನ್ನು ದಾಟಿ, ನಮ್ಮ ಸೂರ್ಯ ನಕ್ಷತ್ರವನ್ನು ದಾಟಿ ಬೇರೆ ಬೇರೆ ಗ್ರಹಗಳತ್ತ, ಬೇರೆ ನಕ್ಷತ್ರಗಳತ್ತ ವಾಲ್ತಿರುವ ತಂತ್ರಜ್ಞಾನ ಬೆಳೆದಿರುವ ಸಂದರ್ಭದಲ್ಲಿ ನಾಯಿ ಮಾಂಸವನ್ನು ಇಟ್ಕೊಂಡು, ನಾಯಿ ಮಾಂಸ ಆಗ್ಬಿಟ್ಟಿದೆ, ಕುರಿ ಮಾಂಸ ಹೋಗಿ ನಾಯಿ ಮಾಂಸ ಆಗ್ಬಿಟ್ಟಿದೆ ಅನ್ನುವಂತಹ ಒಂದು ವಾದ ಮಂಡಿಸೋದಿದೆಯಲ್ಲ, ಇದಂಥ ಏಹ್ಯಕರವಾದಂಥ ವಿಚಾರ ಮತ್ತೊಂದಿಲ್ಲ. ನಾಯಿ ಎಷ್ಟು ಟನ್ ಬೇಕಾಗಿದೆ?
ಹೀಲ್ಡಿಂಗ್ ಇಲ್ಲ. ಇಡೀ ಇಂಡಿಯಾದಲ್ಲಿ ನಾಯಿಯನ್ನು ಮಾಂಸಕ್ಕಾಗಿ ಹೀಲ್ಡಿಂಗ್ ಮಾಡುವ ರಾಜ್ಯಗಳಿಲ್ಲ. ಹಾಗಿದ್ದಾಗ ಬೀದಿಯಲ್ಲಿ ಅಲೆದಾಡ್ತಿರುವ ನಾಯಿಗಳಿಗೆ ಬಲೆ ಹಾಕಿ ಹಿಡಿದಂಥ ಎಷ್ಟು ಜನರು ಬೇಕಾಗ್ತಾರೆ? ಆ ಬಲೆ ಹಾಕಿ ಹಿಡಿದಂಥ ನಾಯಿಗಳನ್ನೆಲ್ಲ ತೊಗೊಂಡು ಬಂದು ಅವುಗಳನ್ನೆಲ್ಲ ಸ್ವಚ್ಛಗೊಳಿಸಿ, ಚರ್ಮ ಸುಲಿದು, ಆಮೇಲೆ ಆ ಮಾಂಸಕ್ಕೆ ಸರ್ಟಿಫಿಕೇಟ್ ಮಾಡಿ, ಆ ಮಾಂಸವನ್ನು ಇನ್ನೊಂದು ಕಡೆಗೆ ಕಳಿಸುವಂಥ ವ್ಯವಸ್ಥೆಗೆ ಎಷ್ಟೆಲ್ಲ ಮಾನವ ಶ್ರಮ ಬೇಕಾಗತ್ತೆ ಅನ್ನುವಂಥ ಸಾಮಾನ್ಯ ಆರ್ಥಿಕ ವಿಚಾರವನ್ನು ತಿಳಿದಂಥವನಿಗೆ ಅರ್ಥ ಆಗತ್ತೆ, ಇದು ಸಾಮಾನ್ಯ ಕೆಲಸ ಅಲ್ಲ ಅನ್ನುವಂಥದ್ದು. ಇಲ್ಲಿ ಭಾವನೆಗಳೊಟ್ಟಿಗೆ ಆಟ ಆಡಬಾರ್ದು. ಉಣ್ಣುವ ಅನ್ನದಲ್ಲಿ ಭಾವನೆಗಳೊಟ್ಟಿಗೆ ಆಟ ಆಡಬಾರ್ದು. ಇಲ್ಲಿ ಹೆಂಗಾಗೋಗಿದೆ ಅಂತ ಹೇಳಿದರೆ, ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದರೆ, ನಾಯಿಯನ್ನಿಟ್ಕೊಂಡು, ಹಸುವನ್ನಿಟ್ಕೊಂಡು, ಕುರಿಯನ್ನಿಟ್ಕೊಂಡು ಗಲಾಟೆ ಎಬ್ಬಿಸುವಂತಹ ಪ್ರಕ್ರಿಯೆ ಇದೆಯಲ್ಲ, ಇದು ಅಸಹ್ಯಕರವಾದಂತಹ ವಿಚಾರ. ಯಾಕೆ ಅಂತ ಹೇಳಿದರೆ, ನಮ್ಮಲ್ಲಿ ಭಾಳಷ್ಟು ಸಮಸ್ಯೆಗಳಿವೆ, ಬಹಳಷ್ಟು ಸಮಸ್ಯೆಗಳಿವೆ ಆಹಾರ ಪದ್ಧತಿಯಲ್ಲಿ. ಕೆಲವರು ಊಟವೂ ದಕ್ಕದೇ ಇರುವಂತಹ ಪರಿಸ್ಥಿತಿಯಲ್ಲಿ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ನಾಯಿ ಮಾಂಸವನ್ನು ತಂದು ಅದರ ಡಿಸ್ಟ್ರಿಬ್ಯೂಷನ್ ಮಾಡಿ ಅದರ ಲಾಭವನ್ನು ಪಡ್ಕೊಳ್ಳುವಂಥದ್ದು ಕಷ್ಟ ಸಾಧ್ಯವಾದಂಥ ಕೆಲಸ ಒಂದು. ಎರಡನೇದು, ಪಕ್ಕಾ ಮುಸ್ಲಿಂ ಆದಂಥ ವ್ಯಕ್ತಿ ನಾಯಿಯನ್ನು ಮುಟ್ಟಿಸ್ಕೊಳ್ಳೋದಿಲ್ಲ. ಇನ್ನು ನಾಯಿಯನ್ನು ಇಟ್ಕೊಂಡು ವ್ಯಾಪಾರ ಮಾಡ್ತಾನೆ ಅಂದರೆ ಅವನು ಸಮುದಾಯದವರೇ ಅವನನ್ನು ಸೇರಿಸೋದಿಲ್ಲ. ನಾಯಿಯ ಮಾಂಸವನ್ನು ಇಟ್ಕೊಂಡು ಮಾರಾಟ ಮಾಡ್ತಿದ್ದಾರೆ ಅಂತ ಹೇಳಿದರೆ ಅದು ಕುರಾನಿಗೆ ವ್ಯತಿರಿಕ್ತವಾದದ್ದು ಅಂತ ಹೇಳಿ ಅವರನ್ನು ಪಂಗಡದಲ್ಲಿ ಒಳ್ಳೆಯ ಸ್ಥಾನಮಾನವನ್ನು ಒದಗಿಸಿಕೊಡೋದಿಲ್ಲ. ಈ ನಿಟ್ಟಿನಲ್ಲಿ ನಾವು ಪುನರ್ ಪುನರ್ ಆಲೋಚಿಸಬೇಕು. ಯಾರು ನಮ್ಮ ನಾಯಕನಾಗ್ತಿದ್ದಾನೆ ಅಂತ ಹೇಳಿದರೆ, ಇಂತಹ ಮುಖ ಹೇಳಿ ಲಜ್ಜೆಗೆಟ್ಟಂಥವನು, ತಿಳುವಳಿಕೆ ಇಲ್ಲದೆ ಇರುವಂಥವನು, ಇವನು ಈ ಸಾಂಸ್ಕೃತಿಕ ವಕ್ತಾರನಾಗಿ ಮಾತಾಡ್ತಾ ಇರುವಂಥದ್ದು, ಮತ್ತು ಆ ಮಾಂಸವನ್ನು ಕಂಡಿಡಿದು ಬಿಟ್ಟಿದ್ದೀನಿ ಅಂತ ಅನ್ನುವಂಥದ್ದು ಎಂಥ ದೌರ್ಭಾಗ್ಯ! ಇದನ್ನು ಏನನ್ನು ತೋರಿಸ್ತದೆ? ವಿಕೃತಿಯನ್ನಲ್ಲದೆ ಮತ್ತೇನೂ ಅಲ್ಲ, ವಿಕೃತಿ ಅಲ್ಲದೆ ಮತ್ತೇನೂ ಅಲ್ಲ. ಮತ್ತೊಬ್ಬರ ಆಹಾರವನ್ನು ಕದ್ದು ಒಂಥರ ವಂಚಿಸುವ ರೀತಿಯಲ್ಲಿ ಅದನ್ನು ತಗ್ಗಿಸುವಂಥದ್ದು, ಆ ಮಾಂಸ ಹಾಳು ಮಾಡುವಂಥದ್ದು, ಮತ್ತು ತಿನ್ನುವ ಪ್ರಕ್ರಿಯೆಗೆ ಅಡೆತಡೆ ಒಡ್ಡುವಂಥದ್ದು, ಇವೆಲ್ಲವನ್ನು ಗಮನಿಸ್ತಾ ಹೋದರೆ ಎಲ್ಲೋ ಸಂಸ್ಕಾರರಹಿತವಾದಂಥ ರಾಜ್ಯವನ್ನಾಗಿ ಮಾಡಲಿಕ್ಕೆ ಕೆಲವು ಎಲ್ಲೋ ಜರ್ನಲಿಸಮ್ಮಲ್ಲಿರ್ತಕ್ಕಂಥವರು ಮಾಡ್ತಿರುವ ಪ್ರಕ್ರಿಯೆ ಒಂದು. ಆದರೆ ಎರಡನೇದು, ತನ್ನ ಮಖಚಾರ್ಯವೇ ಇಲ್ಲದೆ ಇರುವಂಥ ಮಾಸಿದ ವ್ಯಕ್ತಿಯ ವಿಚಾರಗಳನ್ನಿಟ್ಕೊಂಡು ನಮ್ಮನ್ನು ಅವನ ಪರವಾಗಿ ಓಲೈಸುವಂಥ ಒಂದು ಪ್ರಕ್ರಿಯೆ ಇದೆಯಲ್ಲ, ಇದರಂಥ ದುರಂತವಾದ ಅಂಶಗಳು ಮತ್ತೊಂದಿಲ್ಲ.
ಹೇಳಬೇಕು ಅಂತ ಹೇಳಿದರೆ, ನಾಯಿ ಅನ್ನುವಂಥದ್ದೊಂದು ದೇವತಾ ಸ್ವರೂಪವಾಗಿ ಇವನು ನೋಡ್ತಾ ಇದ್ದಾನೆ, ನಾವು ನೋಡ್ತಾ ಇದ್ದೇವೆ ಅಂತ ಭಾವಿಸ್ಕೊಳ್ಳೋಣ. ಆದರೆ ಅಲ್ಲಿ ಆ ಥರದ ಯಾವ ಭಾವನೆಗಳೂ ಇಲ್ಲದೆ, ಅಥವಾ ನಿಮಗೆ ನ್ಯಾಯಾಲಯದಲ್ಲಿ ಅಥವಾ ನಮ್ಮ IPCಯಲ್ಲಿ ಅದರ ಬಗ್ಗೆ ಯಾವ ಅಂಶಗಳೂ ಇಲ್ಲದೆ ನಾಯಿ ಮಾಂಸ ಮಾಡ್ತಿದ್ದಾರೋ ಅಂತ ಗುಲ್ಲು ಬೀಸ್ಬಿಟ್ರೆ ಏನಾಗಬೇಕು? ತಿನ್ನುವ ಸಂಸ್ಕಾರವಂತರಿಗೆ ಏನನ್ನು ತೋರಿಸಿದಾಗತ್ತೆ. ಇದೆಲ್ಲವನ್ನು ಪುನರಾಲೋಚನೆ ಮಾಡುವಂಥದ್ದು ಒಳ್ಳೆಯದು. ನಮಗೆ ಬೇಕಾಗಿರುವಂಥದ್ದು ಭಾರಿ ಮುಖ್ಯವಾಗಿ ವೈಜ್ಞಾನಿಕವಾದಂಥ ತಿಳುವಳಿಕೆಗಳು. ಈಗಾಗಲೇ ಪೌಷ್ಟಿಕಾಂಶದ ಕೊರತೆ ಇಲ್ಲದೆ ಬದುಕ್ತಿರುವಂಥ ದೇಶ ಚೈನಾ ದೇಶ. ಎಲ್ಲ ಆಹಾರ ಪದಾರ್ಥಗಳನ್ನು ಅವು ತಿಂತವೆ, ತಿಂದೇ ಏನಿಲ್ಲ. ಆಗ ಎಲ್ಲ ಪದಾರ್ಥಗಳು ಅವರು ತಿಂದು ಜೀರ್ಣಿಸ್ಕೊಂಡು ಬದುಕ್ತಾ ಇದ್ದಾಗ ನಾವ್ಯಾಕೆ ತಿನ್ನಬಾರದು? ಯಾವುದೇ ಆಗಲಿ ಅವರ ಸಂಸ್ಕಾರ ಮತ್ತು ಅವರ ತಿಳುವಳಿಕೆ, ಅವರ ಆಹಾರ ಪದ್ಧತಿ, ಅವರ ವಿಚಾರಗಳಿಂದಲೇ ಪ್ರೇರೇಪಿತವಾಗಿರುವಂಥ ಅಂಶ. ಇದೊಂದು ಪುರಾಣದ ಪರಿಕಲ್ಪನೆಯಲ್ಲೂ ನೋಡಬೇಕು, ಐತಿಹಾಸಿಕ ವಿಚಾರಗಳಲ್ಲೂ ನೋಡಬೇಕು, ಆಹಾರ ಪದ್ಧತಿಯಲ್ಲೂ ನೋಡಬೇಕು, ಬರ ಪರಿಸ್ಥಿತಿಯನ್ನು ಪರಿಗಣಿಸಬೇಕು. ಈ ಎಲ್ಲವನ್ನೂ ನೋಡಿದಾಗ ಮಾತ್ರ ನಮ್ಮೊಳಗೆ ಏನೋ ಒಂದು ಸಮಾಧಾನ ಚಿತ್ತವಾದಂಥ ಅಂಶ ಏನು ಅಂತ ಹೇಳಿದರೆ, ನಾವು ಏನಾದರೂ ಊಟ ಮಾಡ್ಬೋದೇನೋ ಅನ್ನುವಂಥದ್ದು. ಭಾಳಷ್ಟು ಸಮಯದಲ್ಲಿ ಆಹಾರಗಳೇ ದಕ್ಕದೇ ಇರುವ ಸಂದರ್ಭಗಳು ಭಾಳಷ್ಟಿರುವಾಗ ಈ ಥರ ಸಾಕು ಪ್ರಾಣಿಗಳ ತಿಂದ ಉದಾಹರಣೆಗಳು ಭಾಳಷ್ಟು ಇವೆ. ಎಲ್ಲಕ್ಕಿಂತ ಯಾಕೆ ಯುದ್ಧದ ನಂತರ ಇಸ್ರೇಲ್ನಲ್ಲಿ ಆಗ್ತಿರುವ ಪ್ರಕ್ರಿಯೆಯನ್ನು ತಾವೇ ಸಾಕಿದ ಬೆಕ್ಕುಗಳನ್ನು ಒಡೆದು ತಿನ್ನುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರೇ ಸಾಕಿದ ಅತ್ಯಂತ ಒಲವಿನ ಪ್ರೀತಿಯ ಶ್ವಾನಗಳನ್ನು ಅನುಭವಿಸುವ ಪ್ರಕ್ರಿಯೆಗೆ ಬಂದಿದ್ದಾರೆ. ನೋಡ್ಬೇಕು ಇವರು. ಯಾಕೆಂದರೆ ಪ್ಯಾಲೆಸ್ತೈನಲ್ಲಿ ಏನಾಗ್ತಾಯಿದೆ, ಇಸ್ರೇಲ್ ಏನಾಗ್ತಾಯಿದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಉಕ್ರೇನಲ್ಲಿ ಏನಾಗ್ತಾಯಿದೆ, ಆಹಾರ ಪದಾರ್ಥಗಳೇ ದಕ್ತಿರುವ ಈ ಸಂದರ್ಭದಲ್ಲಿ ಅವರವರ ಸಾಕು ಪ್ರಾಣಿಗಳನ್ನೇ ಒಡೆದು ತಿನ್ನುವ ಒಂದು ತಿಂದು ಜೀವನವನ್ನು ನಡೆಸುವ ಸಂದರ್ಭ ಸೃಷ್ಟಿಯಾದಾಗ ಇದನ್ನು ನಾವು ಪುನರ್ ಆಲೋಚನೆ ಮಾಡುವಂಥ ಅಂಶದಲ್ಲಿರಬೇಕು. ಇಲ್ಲ ಅಂತ ಹೇಳಿದರೆ ನೈತಿಕತೆಯ ಕುಸಿತ ಪ್ರಾರಂಭ ಆಗುತ್ತೆ. ನಾವು ಯುದ್ಧ ಭೀತಿಯಲ್ಲೂ ಇಲ್ಲ ಅಥವಾ ಇನ್ನೊಂದರಲ್ಲೂ ಇಲ್ಲ, ಅದು ಬೇರೆ ಪ್ರಶ್ನೆ, ಪಕ್ಕಕ್ಕಿಡೋಣ. ಆದರೆ ನಾವು ಪರಸ್ಪರರಲ್ಲಿ ಗೌರವವನ್ನು ತಂದುಕೊಳ್ಳುವಂಥದ್ದು ಏನಕ್ಕೆ ಅಂತ ಹೇಳಿದರೆ, ನಮ್ಮ ಊಟವನ್ನು ನಾವು ಗೌರವಿಸುವ ಹಾಗೆ ಅವರ ಊಟವನ್ನು ನಾವು ಗೌರವಿಸಬೇಕು. ಯಾಕೆ ಅಂತ ಹೇಳಿದರೆ ಇದೊಂದು ಜಾತ್ಯತೀತ, ಧರ್ಮಾತೀತ ಮತ್ತು ಇವೆಲ್ಲವನ್ನು ಒಪ್ಪಿಕೊಂಡಂಥ ಸಂವಿಧಾನದ ಆಶಯದ ಅಂಶಗಳಲ್ಲಿ ಬದುಕ್ತಿರುವಂಥ ರಾಷ್ಟ್ರ. ಹಿಂಸೆ ಹಿಂಸೆ ಹಿಂಸೆಯನ್ನು ಮತ್ತೆ ಮತ್ತೆ ಪ್ರೇರೇಪಿಸುವ ರೀತಿಯಲ್ಲಿ ಈ ವ್ಯಕ್ತಿಗಳು ಘಟಿಸಬಾರ್ದು. ಇದಕ್ಕೊಂದು ಟೈಮನ್ನು, ಇದಕ್ಕೊಂದು ಸಮಯವನ್ನು ನಿಗದಿ ಮಾಡಿ ಇದ್ರ ಬಗ್ಗೆ ಮಾತನಾಡುವಂಥ ಅಂಶ, ಚರ್ಚೆ ಮಾಡಬಹುದಾದಂಥ ಅಂಶ ಇರಬಾರ್ದಾಗಿತ್ತು. ಇರುವಂಥದ್ದು ದುರಂತದ ಲಕ್ಷಣ.